ಕರ್ನಾಟಕದಲ್ಲಿ ಕನ್ನಡಕ್ಕೆ, ಕನ್ನಡ ಪತ್ರಿಕೆಗಳಿಗೆ ಬೆಲೆ ಇಲ್ವಾ? ಈ ಪ್ರಶ್ನೆ ಯಾಕೆ ಅಂದ್ರೆ, shivamogga ದ passport ಕಚೇರಿಯಲ್ಲಿ ಒಂದು ಎಡವಟ್ಟಾಗಿದೆ. ಹೌದು, ಇದು ಸಾರ್ವಜನಿಕರ ದೃಷ್ಟಿಯಿಂದ ಒಂದು ಎಡವಟ್ಟು. ಏನು ಅಂದ್ರೆ, Thirthahalli ಯವರಾದಂಥ ಶ್ರೀಧರ್ ಅವರ passport ಎಕ್ಸ್ಪೈರ್ ಆಗಿತ್ತು. ಹಾಗಾಗಿ ಅವರು ಹೊಸ passport ಮಾಡಿಸೋಕೆ shivamogga ದ ಕಚೇರಿಗೆ ಬಂದಿದ್ದರು. ಆಗ ಆಧಾರ್ ಕಾರ್ಡ್ ಅಲ್ಲಿ ಇರುವ ಹೆಸರಿಗೂ ಬ್ಯಾಂಕ್ ಪಾಸ್ಬುಕ್ನಲ್ಲಿರೋ ಹೆಸರಿಗೂ ವ್ಯತ್ಯಾಸವಾಗಿತ್ತು. ಸರಿಪಡಿಸೋದಕ್ಕೆ ಹೇಳಿದ್ರು. ಹಾಗಾಗಿ ಅಫಿಡವಿಟ್ ಒಂದನ್ನು ಮಾಡಿಸಿ ಪೇಪರಲ್ಲಿ ಅವರು ಜಾಹೀರಾತು ಕೂಡ ಕೊಟ್ಟಿದ್ರು. ಜಾಹೀರಾತು ಬಂದಿರೋದನ್ನ ತೆಗೆದುಕೊಂಡು ಬಂದು passport ಕಚೇರಿಯವರಿಗೆ ನೀಡಿದ್ರೆ, ನೀವು ಇಂಗ್ಲಿಷ್ ಪೇಪರಲ್ಲಿ ಜಾಹೀರಾತು ಕೊಡಬೇಕಿತ್ತು, ಹಾಗಾಗಿ passport ಮಾಡೋದಕ್ಕೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಇದ್ಯಾವ ನ್ಯಾಯಸ್ವಾಮಿ ಅಂತೇಳಿ ಶ್ರೀಧರ್ ಅವರು ಈ ದಿನ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕುಡಿಯೋದು ತುಂಗಾ ನೀರು, ಇರೋದು ಕನ್ನಡ ನಾಡಲ್ಲಿ, ಇವರಿಗೆ ಜಾಹೀರಾತು ಮಾತ್ರ ಇಂಗ್ಲಿಷ್ ಪತ್ರಿಕೆಯಲ್ಲಿ ಕೊಡಬೇಕಂತೆ. ಈ ಕುರಿತು ರೈಟಿಂಗ್ ಅಲ್ಲಿ ಕೊಡಿ ಅಂದ್ರೆ passport ಅಧಿಕಾರಿಗಳು ಕೊಡ್ತಾ ಇಲ್ಲ. ಕಸ್ಟಮರ್ ಕೇರ್ಗೆ ಕರೆ ಮಾಡಿ ಅಂತಾರೆ. ಆದ್ರೆ ಅಲ್ಲಿ ಕರೆ ಮಾಡಿದ್ರೆ ಯಾರೂ ರಿಸೀವ್ ಮಾಡೋದಿಲ್ಲ. ನಾವೇನ್ ಮಾಡಬೇಕು ಅಂತ ಶ್ರೀಧರ್ ಅವರು ತಮ್ಮ ಅಸಮಾಧಾನವನ್ನು ಹೇಳ್ಕೊಂಡ್ರು. shivamogga ದ ಸಂಸದರಾದ ಬಿ ವೈ ರಾಘವೇಂದ್ರ ಅವರು ಇದ್ರ ಬಗ್ಗೆ ಗಮನ ಹರಿಸಬೇಕಾಗಿದೆ. ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ಬೆಲೆ ಇಲ್ಲ ಅಂದ್ರೆ ಹೇಗೆ ಅಂತ ಸಾರ್ವಜನಿಕರು ಪ್ರಶ್ನೆ ಮಾಡುವಂತೆ ಆಗಿದೆ.
ನಾನು ಶ್ರೀಧರ ಅಂತ Thirthahalli ಯವನು. ನಾನು passport ಮಾಡಿಸಿದ್ದೆ ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ, ಅದು ಎಕ್ಸ್ ಎಕ್ಸ್ಪೈರಿ ಆಯಿತು. ಈಗ ಮತ್ತೆ ಹೊಸದಾಗಿ ಮಾಡಿಸ್ಬೇಕು ಅಂತ ಅಂದಾಗ ಒಂದು ಎರಡು ತಿಂಗಳ ಹಿಂದೆ ನಾನು ಬಂದಿದ್ದೆ. ನಾವು ಒಬ್ಬ Thirthahalli ಏಜೆಂಟು ನಮಗೆಲ್ಲದನ್ನು ಫಿಲ್ ಮಾಡಿಕೊಟ್ಟಿದ್ದ, ಏನೇನು ಬೇಕು ಅಂತೆಲ್ಲ ಕೊಟ್ಟಿದ್ದ. ನಾ ಇಲ್ಲಿ ತಂದಾಗ ಅಲ್ಲಿ ಒಂದು ಏನಾಗಿತ್ತು ಅಂದರೆ, ನನ್ನ ಆಧಾರ್ ಕಾರ್ಡಲ್ಲಿರೋ ನನ್ನ ಹೆಸರಿಗೂ ಬ್ಯಾಂಕಿನ ಪಾಸ್ಬುಕ್ನಲ್ಲಿರೋ ನನ್ನ ಹೆಸರಿಗೂ ಸ್ವಲ್ಪ ವ್ಯತ್ಯಾಸ ಇತ್ತು.
ಆಮೇಲೆ ಹಳೆ passport ಏನನ್ನೋದು ಇತ್ತು, ಅದಕ್ಕೆ ವ್ಯತ್ಯಾಸ ಇತ್ತು. ಸೊ ಇದನ್ನು ಸರಿ ಮಾಡಿಕೊಡಿ ಅಂತ ಅವ್ರು ಹೇಳಿದ್ರು. ನಾವು ಸರಿ ಮಾಡಿಸ್ಕೊಂಡು ನಾನೇನು ಮಾಡಿದೆ, ಮತ್ತೆ ಈಗ ಅಫಿಡವಿಟ್ ಮಾಡಿಸಿ Thirthahalli ಯ ಒಂದು ಪತ್ರಿಕೆಯಲ್ಲಿ ಅದನ್ನು ಪ್ರಕಟಿಸಿ ಬಂದೆ. ಈಗ ಬಂದಾಗ ಅವ್ರು ನೋಡಿದ್ದು ಏನು ಹೇಳ್ತಾರೆ ಅಂದರೆ, ನೀವು ಅದನ್ನು ನ್ಯಾಷನಲ್ ಪೇಪರಲ್ಲಿ ಪ್ರಕಟಿಸಬೇಕು, ಇಂಗ್ಲೀಷ್ ಪೇಪರಲ್ಲಿ ಅಂತ. ನಂಗೆ ಅನ್ನಿಸ್ತು, Thirthahalli ಪೇಪರು ಕೂಡ ಒಂದು ಸರ್ಕಾರದ ಮಾನ್ಯತೆ ಪಡೆದಿರುವಂಥ ಪತ್ರಿಕೆ, ಇನ್ನು ನ್ಯಾಷನಲ್ ಪೇಪರ್ ಅನ್ನೋ ಒಂದು ಹೊಸ ಒಂದು ಏನಿದೆ ಅದ್ರೊಳಗೆ ನೋಡೋಣ, ಇದೇನೋ ತಪ್ಪು ಅನ್ನಿಸ್ತು. ನಾನು ಬಟ್ ಆದ್ರೂ ನೀವು ಬರ್ಕೊಡಿ, ಅದ್ರ ಮೇಲೆ ನ್ಯಾಷನಲ್ ಪೇಪರಲ್ಲಿ ಪಬ್ಲಿಷ್ ಆಗಬೇಕು ಅಂತ ಬರ್ಕೊಡಿ. ಇಲ್ಲ, ನಾವು ಬರ್ಕೊಡೋದಿಲ್ಲ, ಇದು ಬರೀ ಬಾಯಲ್ಲಿ ಹೇಳ್ತೀವಿ ಅಷ್ಟೇ. ನಾನು ಇದು ತಪ್ಪು ಅನ್ನಿಸ್ತು. ನಾ ಇಲ್ಲ ಇಲ್ಲ ನಂಗೆ ಇದಕ್ಕೆ ಮಾಹಿತಿ ಬೇಕು. ಕೊನೆಗೆಲ್ಲ ಬೋರ್ಡ್ನಲ್ಲಿ ಏನೋ ಮಾ ಸಂಪರ್ಕಿಸಿ ಅಂತಲ್ಲಿ ಬೋರ್ಡ್ ನಂಬರ್ ತೋರಿಸಿದ್ರು. ಅವರಿಬ್ರಿಗೆ ಫೋನ್ ಮಾಡಿದ್ರು, ಇಬ್ರು ಕೂಡ ಔಟ್ ಆಫ್ ಇದಿದೆ, ಅಂದರೆ ಈ ಅದು ಕನೆಕ್ಷನ್ನೇ ಸರಿ ಇಲ್ಲ, ಅದು ನಂಬರೇ ಸರಿ ಇಲ್ಲ. ಅಂದರೆ ಒಟ್ಟಾರೆಯಾಗಿ ಜನಗಳಿಗೆ ಸಮಯ, ಶ್ರಮ ಇದೆಲ್ಲದಕ್ಕೂ ಬೆಲೆ ಇಲ್ದಿದ್ದಂಗೆ ಆಗ್ತಾ ಇದೆ ಅಂತ ನಂಗೆ ಅನಿಸಿ ನಾ ಧರಣಿ ಕೂತೆ. ಯಾಕೆ ಅಂತಂದರೆ ನಮ್ಮ ಎಂ ಪಿಗಳು ಇಲ್ಲಿ ಬರಲಿ, ಒಂದ್ಸರಿ ನೋಡಲಿ, ಇದೇನು ಈ ಥರ ಆಗ್ತಾ ಇದೆಯಲ್ಲ, ಜನಗಳು ಈ ಸಾವಿರಾರು ಜನ ಪಾಸ್ಪೋರ್ಟಿಗೆ ಬರ್ತಾರೆ, ಇದು ಮಾಡಬೇಕು ಅಂತ. ಸೊ ನಾ ಧರಣಿ ಕೂತ ನಂತರ ಅವ್ರಿಗೆ ವಿಷಯ ತಲುಪ್ತು. ಅವರು ಪರ್ಸನಲ್ ಸೆಕ್ರೆಟರಿನ ಕಳಿಸ್ಕೊಟ್ಟಿದ್ರು. ಈಗ ಅವ್ರ ಜೊತೆ ನಮ್ಮ ಜೊತೆಗೆ ಮಾತಾಡಿ ಮುಂದೆ ಹೀಗಾಗದೇ ಇದ್ದಾಗ ಏನೇನು ಮಾಡ್ಬೋದು ಅಂತ ಕೆಲವು ಭರವಸೆ ಕೊಟ್ಟು ಹೋಗಿದ್ದಾರೆ. ಅಷ್ಟರವರೆಗೆ ಆಗಿದೆ. ನಾನು ಶ್ರೀಧರ ಅಂತ Thirthahalli ಯವನು. ನಾನು passport ಮಾಡಿಸಿದ್ದೆ ಒಂದು ಎರಡು ಸಾವಿರದ ಹದಿನೆಂಟರಲ್ಲಿ, ಅದು ಎಕ್ಸ್ ಎಕ್ಸ್ಪೈರ್.
ಶ್ರೀಧರ್ ಅವರು Thirthahalli ಯವರು, ಒಬ್ಬ ಆರ್ಕಿಟೆಕ್ಟ್ ಮತ್ತೆ ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂಥ ಹಲವು ಸಾಮಾಜಿಕ ಚಳುವಳಿಗಳಲ್ಲಿ ತಮ್ಮನ್ನ ತೊಡಸ್ಕೊ ತೊಡಸ್ಕೊಂಡಿದ್ದ ಶ್ರೀಧರ್ ಅವರು ಅವರು ಪಾಸ್ಪೋರ್ಟ್ಗೆ ಸಂಬಂಧಪಟ್ಟಂತೆ shivamogga ಕ್ಕೆ ಬಂದಿದ್ರು passport ಕಚೇರಿಗೆ. ಅವ್ರ ಪ್ರಶ್ನೆ ಏನು ಅಂತಂದ್ರೆ, ಸರಿ ಈಗ ಚೇಂಜ್ ಆಫ್ ನೇಮ್ ಜಾಹೀರಾತು ಕೊಡಬೇಕಾಗತ್ತೆ. ಬ್ಯಾಂಕ್ ಅಕೌಂಟಲ್ಲಿ ಒಂಥರ ಹೆಸರಿದೆ, ಆಧಾರ್ ಕಾರ್ಡಲ್ಲಿ ಒಂಥರ ಹೆಸರಿದೆ ಅಂದರೆ ಅದು ಕರೆಕ್ಷನ್ಗೆ ಒಂದು ಅಫಿಡವಿಟ್ ಕೊಡಬೇಕು, ಅದೊಂದು ನಿಯಮ ಆಗಲಿ ಅದು ಸರಿ. ಅದನ್ನು Thirthahalli ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಆದರೆ passport ಅಧಿಕಾರಿಗಳು ಹೇಳ್ತಿದ್ದಾರೆ ಇದನ್ನ ನ್ಯಾಷನಲ್ ಪೇಪರಲ್ಲಿ ಕೊಡಿ, ಇಂಗ್ಲೀಷ್ ಪೇಪರಲ್ಲಿ ಕೊಡಿ ಅಂತ. ಯಾಕೆ ಆ ಥರ ಕಾನೂನು ಇದೆಯಾ ಅಂತ ಶ್ರೀಧರ್ ಅವರು ಪ್ರಶ್ನೆ ಮಾಡಿದ್ದಾರೆ. ಸರಿ, ಆ ಥರ ಕಾನೂನು ಇದೆ ಅಂತಂದ್ರೆ ನೀವು ನನಗೆ ರೈಟಿಂಗಲ್ಲಿ ಕೊಡಿ ಅಂದರೆ ಅವ್ರು ಕೇಳ್ತಾ ಇರೋದು, ಒಂದು ಕನ್ನಡ ಪತ್ರಿಕೆಯಲ್ಲಿ Thirthahalli ಯ ಯಾವುದೋ ಒಂದು ಪತ್ರಿಕೆಯಲ್ಲಿ ಜಾಹೀರಾತು ಕೊಟ್ಟಿದ್ದ ಕಾರಣಕ್ಕಾಗಿ ನಿಮ್ಮ passport ರಿನ್ಯೂ ಮಾಡೋಕೆ ಆಗ್ತಾ ಇಲ್ಲ ಅಂತ ನನಗೆ ರೈಟಿಂಗಲ್ಲಿ ಕೊಡಿ ಅಂತ ಕೇಳಿದ್ದಾರೆ. ಇಲ್ಲ, ಕೊಡೋಕ್ಕಾಗೋದಿಲ್ಲ ಅದನ್ನ ಅಂತ ಹೇಳಿದ್ದಾರೆ. ಹಾಗಾದರೆ ಇದು ಸಂಸದ ರಾಘವೇಂದ್ರ ಅವ್ರ ಗಮನಕ್ಕೆ ಬರಲಿ, ಅವರು ಬರಲಿ, ನೋಡೇ ಬಿಡೋಣ ಅಂತೇಳಿ ಅವರು ಧರಣಿ ಕೂತ್ರಲ್ಲೇನೆ. ಆಗ ಕಸ್ಟಮರ್ ಕೇರಿಗೆ ಫೋನ್ ಮಾಡಿ ಅಂತಂದ್ರೆ ಕಸ್ಟಮರ್ ಕೇರ್ ನಂಬರ್ ಏನಿದೆ ಆ ನಂಬರಿಗೆ ಫೋನ್ ಮಾಡಿದ್ರೆ ಅಲ್ಲಿ ಯಾರು ರಿಸೀವ್ ಮಾಡ್ತಾನೂ ಇಲ್ಲ. ಹಾಗಾಗಿ ಸಂಸದರ ಕಚೇರಿಗೆ ಈ ವಿಷಯ ಗಮನಕ್ಕೆ ಬಂತು. ಸಂಸದ ಬಿ ವೈ ರಾಘವೇಂದ್ರ ಅವರ ಆಪ್ತ ವಿಭಾಗದ ಅವ್ರ ಸಹಾಯಕರು ಬಂದರು, ಇವರಿಗೆ ಬಂದು ಇವ್ರ ಜೊತೆ ಮಾತನಾಡಿದರು, ಅಧಿಕಾರಿಗಳ ಜೊತೆ ಮಾತನಾಡಿದರು. ಈ ರೀತಿ ತೊಂದರೆ ಆಗದಂತೆ ನಾವು ಕ್ರಮ ತಗೋತೀವಿ, ನೋಡ್ತೀವಿ, ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಪ್ರಶ್ನೆ ಇರೋದು, passport ಇಲಾಖೆ, passport ಅಧಿಕಾರಿಗಳು ಕನ್ನಡ ಪತ್ರಿಕೆಯಲ್ಲೇ ಜಾಹೀರಾತು ಕೊಟ್ಟರೆ ಯಾಕೆ ಅದನ್ನು ಕನ್ಸಿಡರ್ ಮಾಡ್ತಾ ಇಲ್ಲ? ಇಂಗ್ಲಿಷ್ ಪತ್ರಿಕೆಗೆ ಯಾಕೆ ಕೊಡಬೇಕು, ನ್ಯಾಷನಲ್ ಪತ್ರಿಕೆಗೆ ಯಾಕೆ ಕೊಡಬೇಕು? ಇಂಥ ಒಂದು ಪ್ರಶ್ನೆಯನ್ನು ಅವರು ಎತ್ತಿದ್ದಾರೆ.
ಕಾನೂನಲ್ಲಿದ್ರೆ ಹಾಗೆ ಮಾಡೋಣ, ಇಂಗ್ಲಿಷ್ ಪೇಪರಲ್ಲೇ ಕೊಡಬೇಕು ಅಂತ ಇದ್ರೆ, ನ್ಯಾಷನಲ್ ಪೇಪರಲ್ಲೇ ಕೊಡಬೇಕು ಅಂತ ಕಾನೂನಲ್ಲಿದ್ರೆ ಹಾಗೆ ಮಾಡೋಣ. ಅದನ್ನು ಶ್ರೀಧರ್ ಅವರು ಹೇಳ್ತಾ ಇದ್ದಾರೆ, ಕಾನೂನಲ್ಲಿದ್ರೆ ಮಾಡೋಣ ಅಂತೇಳಿ. ಅದನ್ನ ರಿಟರ್ನ್ ಅಲ್ಲಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ಲಿಖಿತವಾಗಿ ಕೊಡ್ತಾ ಇಲ್ಲ ಅಧಿಕಾರಿಗಳು ಅಂತಂದ್ರೆ ಅದು ಕಾನೂನಲ್ಲೇ ಇಲ್ಲ ಅಂತಾನೆ ಮೇಲ್ನೋಟಕ್ಕೆ ಅರ್ಥ ಆಗುತ್ತೆ. ಕಾನೂನಲ್ಲಿ ಆ ಅಂಶ ಇಲ್ಲ ಅಂತಂದ್ರೆ ನೀವ್ಯಾಕೆ ಒತ್ತಾಯ ಮಾಡ್ತೀರಿ ಇಂಗ್ಲಿಷ್ ಪತ್ರಿಕೆಯಲ್ಲೇ ಕೊಡಬೇಕು ಅಂತೇಳಿ? ಈಗ ಅದನ್ನ ಕೇಂದ್ರ ಕಚೇರಿಗೆ ರಿಪೋರ್ಟ್ ಮಾಡಬೇಕು ಅಂತ ಅನ್ಕೊಳ್ಳಿ, ಕೇಂದ್ರ ಕಚೇರಿಗೆ ಅವ್ರು ಕೊಡಬೇಕಾಗತ್ತೆ, ರಿಪೋರ್ಟ್ ಮಾಡಬೇಕಾಗತ್ತೆ ಅಂತಲೇ ಅನ್ಕೊಳ್ಳಿ. ಸರಿ, ಈಗ ಸ್ಥಳೀಯ ಭಾಷೆನಲ್ಲಿ ರಾಜ್ಯ ಭಾಷೆಯಲ್ಲಿ ಕೊಟ್ಟರೆ, ರಾಜ್ಯ ಭಾಷೆ ಅಂತಂದ್ರೆ ಇದೊಂದು ನೋಟಿಫೈಡ್ ಲ್ಯಾಂಗ್ವೇಜ್ ಕನ್ನಡ. ಹಿಂದಿ ಹೇಗೋ, ತಮಿಳ್ ಹೇಗೋ, ತೆಲುಗು ಹೇಗೋ, ಅದೇ ರೀತಿ ಕನ್ನಡವೂ ಸಹ ಹೌದು, ಒಂದು ನೋಟಿಫೈಡ್ ಭಾಷೆ. ಈ ಭಾಷೆಯಲ್ಲಿ ಜಾಹೀರಾತು ಕೊಟ್ಟಾಗ ಅದನ್ನು ಅವರು ಅನುವಾದ ಮಾಡಿ ಕಳಿಸ್ಕೊಡ್ಲಿ ಅಥವಾ ಬೇರೆ ಏನಾದರೂ ಮಾಡಲಿ. ಅದರ ಬದಲಾಗಿ ಇಂಗ್ಲಿಷ್ ಪತ್ರಿಕೆಯಲ್ಲೇ ಯಾಕೆ ಕೊಡಬೇಕು ಅಂತಕ್ಕಂಥ ಒಂದು ಜಿನೈನಾದ ಪ್ರಶ್ನೆಯನ್ನು ಶ್ರೀಧರ್ ಅವರು ಮುಂದಿಟ್ಟು ಒಂದು ಆ passport ಕಚೇರಿಯ ಮುಂದೆ ಒಂದು ದಿನ ಧರಣಿ ಮಾಡಿದ್ದಾರೆ. ಒಂದು ರೀತಿ ಅವರಿಗೆ ಸಲಹೆ ಸಿಕ್ಕಿದೆ, ಒಂದು ಪರಿಹಾರ ಸಿಕ್ಕಿದೆ. ಹಾಗಾಗಿ ಈಗ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು passport ಇಲಾಖೆ ನೋಡ್ಬೇಕಾಗಿದೆ. ಅವರೊಂದು ಪ್ರಕಟಣೆ ಹೊರಡಿಸ್ಲಿ, ನ್ಯಾಷನಲ್ ಪತ್ರಿಕೆಯಲ್ಲೇ ಕೊಡಿ ಅಂತ, ಅಥವಾ ಯಾವ ಪತ್ರಿಕೆಯಲ್ಲಿ ಕೊಟ್ಟರು ಪರವಾಗಿಲ್ಲ, ಜಾಹೀರಾತು ಕೊಡಿ. ಈಗ ಜಾಹೀರಾತು ಕೊಡೋದ್ಯಾಕೆ? ಜನರಿಗೆ ಗೊತ್ತಾಗಲ್ಲ, ಸಾರ್ವಜನಿಕವಾಗಿ ಅದನ್ನು ಪ್ರಚುರಪಡಿಸಬೇಕು ಅನ್ನೋ ಕಾರಣಕ್ಕೆ ಜಾಹೀರಾತು ಕೊಟ್ಟಿರೋದು. ಹಾಗಾಗಿ ಈ ಒಂದು ಘಟನೆ ಏನಿದೆ, ಇದೊಂದು ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಒಂದು ಕಣ್ತೆರೆಸುವಂಥ ಒಂದು ಘಟನೆ. ನಮ್ಮದು ಸಹ ನ್ಯಾಷನಲ್ ಲ್ಯಾಂಗ್ವೇಜ್, ರಾಷ್ಟ್ರೀಯ ಭಾಷೆ ಕನ್ನಡ, ಹಿಂದಿ ಮಾತ್ರ ಅಲ್ಲ. ಹಾಗಾಗಿ ಈ ಥರದ ಒಂದು ಅವೇರ್ನೆಸ್ಗಾಗಿ ಕಣ್ತೆರೆಯುವಂಥ ಒಂದು ಕ್ರಮವನ್ನ ಈ ಮೂಲಕ ಶ್ರೀಧರ್ ಅವರು ಸಾರ್ವಜನಿಕರಿಗೆ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ತಮ್ಮ ಸಾಮಾಜಿಕ ಚಿಂತನೆ ಏನಿದೆ, ಸಾಮಾಜಿಕ ಹೋರಾಟದ ತಮ್ಮ ಮನೋಭಾವ ಏನಿದೆ, ಅದನ್ನ ಈ ಸಂದರ್ಭದಲ್ಲೂ ಸಹ ತೋರಿಸಿದ್ದಾರೆ. ನಾಗರಿಕರಿಗೆ ಒಂದು ರೀತಿಯಾದಂಥ ಜಾಗೃತಿಯನ್ನು ಸಹ ಮೂಡಿಸಿದ್ದಾರೆ ಶ್ರೀಧರ್ ಅವರು.
ಫಿಲ್ ಮಾಡಿಕೊಟ್ಟಿದ್ದ, ಏನೇನು ಬೇಕು ಅಂತೆಲ್ಲ ಕೊಟ್ಟಿದ್ದ. ನಾ ಇಲ್ಲಿ ತಂದಾಗ ಅಲ್ಲಿ ಒಂದು ಏನಾಗಿತ್ತು ಅಂದರೆ, ನನ್ನ ಆಧಾರ್ ಕಾರ್ಡಲ್ಲಿರೋ ನನ್ನ ಹೆಸರಿಗೂ ಬ್ಯಾಂಕಿನ ಪಾಸ್ಬುಕ್ನಲ್ಲಿರೋ ನನ್ನ ಹೆಸರಿಗೂ ಸ್ವಲ್ಪ ವ್ಯತ್ಯಾಸ ಇತ್ತು.